ಅಗಳಕುಪ್ಪೆ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷೆಯಾಗಿ ಸುಜಾತ ನಾಗರಾಜು ಅವಿರೋಧ ಆಯ್ಕೆ. ಮುಂದುವರಿದ ಕಾಂಗ್ರೆಸ್ ಪಾರಮ್ಯ, ಮುಖಂಡ ಅಗಳಗುಪ್ಪೆ ಗೋವಿಂದರಾಜು ಸಂತಸ. ಸೋಂಪುರ ಹೋಬಳಿಯ ಅಗಳಕುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿದ್ದ ವನಿತಾ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷೆಯಾಗಿ ಸುಜಾತ ನಾಗರಾಜು ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿ, ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ AEE TP Suresh ಘೋಷಿಸಿದರು. ನೂತನ ಅಧ್ಯಕ್ಷೆ ಸುಜಾತ ನಾಗರಾಜು ಮಾಧ್ಯಮದವರೊಂದಿಗೆ ಮಾತನಾಡಿ, ನನಗೆ ಅಧ್ಯಕ್ಷ ಸ್ಥಾನ ದೊರಕಲು ಅವಕಾಶ ಮಾಡಿಕೊಟ್ಟ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್, ಮುಖಂಡರಾದ ಗೋವಿಂದರಾಜು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಆಭಾರಿಯಾಗಿದ್ದೇನೆ ಅಂತ ಹೇಳಿದರು.
ಕಾಂಗ್ರೆಸ್ ಬೆಂಬಲ ಸರ್ಕಾರದಿಂದ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀವಿ. ಗೋವಿಂದಣ್ಣರ ಅಧ್ಯಕ್ಷತೆ, ಶ್ರೀನಿವಾಸ ಮೂರ್ತಿ, MLA Srinivasa ಮೂರ್ತಿಯವರ ಅಧ್ಯಕ್ಷತೆಯಿಂದ ಅಧ್ಯಕ್ಷರಾಗಿದ್ದೀವಿ. ಹಾಗೂ ನಮ್ಮ ಎಲ್ಲ ಸದಸ್ಯರ ಬೆಂಬಲದಿಂದ, ಸಹಕಾರದಿಂದ ಇವತ್ತು ಅಧ್ಯಕ್ಷ ಸ್ಥಾನ ಇದ್ದೀವಿ. ಎಷ್ಟು ಸಮಯ ಇರುತ್ತೋ ಅಷ್ಟು ಸಮಯ ನಮ್ಮ ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ನಮ್ಮ ಕೈಲಾಗಿದ್ದು ಮಾಡ್ಕೊಡ್ತೀವಿ.
ಮೇಡಮ್, ಅವಿರೋಧ ಆಯ್ಕೆ ಮಾಡಿದ್ದ ಮತ್ತೆ ಎಷ್ಟು ಜನ ಸದಸ್ಯರಿಂದ ನೀವು?
ಹೌದು, ಅವಿರೋಧವಾಗಿ. 19 ಜನ ಸದಸ್ಯರಿದ್ದೀವಿ. 15 ಜನ.
15.
15, ನಾಲ್ಕು ಜನ ಗೈರಾಜ್.
MLA Srinivas ಅವರು, ಆಮೇಲೆ ಗೋವಿಂದಣ್ಣರು, ನಮ್ಮ ಪಂಚಾಯತಿ ಮೆಂಬರ್, ಎಲ್ಲ ಸದಸ್ಯರುಗಳು. ಈ ಹೆಣ್ಮಕ್ಳಿಗೆ ಏನೇ ಅಭಿವೃದ್ಧಿ ಅದು ಇದು ಬಂದ್ರು ಮಾಡ್ಕೊಡ್ತೀವಿ,
ಸಹಕಾರ MLA ಇರುತ್ತೆ.
ಸಹಕಾರ ಕೊಡ್ತೀವಿ.
ಗ್ರಾಮ ಪಂಚಾಯಿತಿ ಸದಸ್ಯ ಖಲೀಂ ಉಲ್ಲಾ ಮಾತನಾಡಿ, 1984ರಿಂದ ನಮ್ಮ ಅಗಳಕುಪ್ಪೆ ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ ಪರವಾಗಿದೆ. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಕೆಂಚಪ್ಪ ಅವರ ಕಾಲದಿಂದ ಅಗಳಕುಪ್ಪೆ ಪಂಚಾಯಿತಿ ಏಕಮುಖವಾದ ನಾಯಕತ್ವವನ್ನ ಗೋವಿಂದರಾಜು ವಹಿಸಿದ್ದಾರೆ. ನಮ್ಮ ಶಾಸಕರಾದ ಎನ್ ಶ್ರೀನಿವಾಸ್ ಸಹಕಾರ ಹೆಚ್ಚಿದೆ ಅಂತ ಹೇಳಿದ್ದಾರೆ.
ನಮ್ಮ ಅಗಳಕುಪ್ಪೆ ಪಂಚಾಯತಿ 1994ರಿಂದಲೂ, ಬಸವರಾಯಪ್ಪರ ಕಾಲದಿಂದಲೂ ಸಹ ಇವತ್ತರೆಗೂ ಕಾಂಗ್ರೆಸ್ ಪಂಚಾಯತಿಯಾಗಿ ಉಳ್ಕೊಂಡ್ಬಂದಿದೆ. ಇದಕ್ಕೆಲ್ಲ ಸಹಕಾರ ಏನಂದರೆ, ನಾಯಕತ್ವ ಗುಣ ಯಾರಿಗಿರುತ್ತೆ ಆ ಪಂಚಾಯತಿ ಮಾತ್ರ ಈ ಮಟ್ಟಕ್ಕೆ ಬೆಳೆಸ್ಕೊಂಡು ಹೋಗೋಕ್ಕೆ ಸಾಧ್ಯ. ಅದು ಆ ಗೋವಿಂದಣ್ಣವ್ರ ಕಡೆಯಿಂದ ಆಗಿದೆ. ನಮ್ಮೆಲ್ಲ ಪಂಚಾಯತಿ ವ್ಯಾಪ್ತಿಯಲ್ಲೂ ಎಲ್ಲ ಗ್ರಾಮಗಳಿಗೂ ಸಹ ಅವರು ಶಾಸಕರ ಅನುದಾನ ಆಗಿರ್ಬೋದು, ZP ಆಗಿರ್ಬೋದು, TP ಅನುದಾನ ಆಗಿರ್ಬೋದು, ಯಾವುದೇ ಅನುದಾನದಿಂದ ತಂದು ಎಲ್ಲ ಗ್ರಾಮಗಳಿಗೂ ಸಹ ಸಮನಾಗಿ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಇದು ಇವತ್ತು 5 ವರ್ಷನೂ ಸತತವಾಗಿ ಎಲ್ಲನೂ ಅಧ್ಯಕ್ಷರು ಅವಿರೋಧ ಆಗಬೇಕಾದ್ರೆ ಅದು ಸುಲಭದ ವಿಚಾರ ಅಲ್ಲ. ನಮ್ಮ ತಾಲೂಕಲ್ಲಿ ಈ ನಮ್ಮ ಪಂಚಾಯತಿ ಮಾದರಿ ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಾಂಗ್ರೆಸ್ ಮುಖಂಡ ಅಗಳಕುಪ್ಪೆ ಗೋವಿಂದರಾಜು ಮಾತನಾಡಿ, ಅಧಿಕಾರ ಎಲ್ಲರಿಗೂ ಸಿಗಬೇಕು ಎಂಬ ದೃಷ್ಟಿಯಿಂದ ಎಲ್ಲಾ ಮುಖಂಡರುಗಳು, ಗ್ರಾಮ ಪಂಚಾಯಿತಿ ಸದಸ್ಯರು ಚರ್ಚಿಸಿ ಅಧಿಕಾರವನ್ನ ಹಂಚಿಕೆ ಮಾಡಿದ್ದೇವೆ. ನಮ್ಮ ಶಾಸಕರ ಸಹಕಾರದಿಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇವೆ. ಅಧಿಕಾರ ವಿಕೇಂದ್ರೀಕೃತ ತತ್ವದ ಅಡಿಯಲ್ಲಿ ಈ ಆಯ್ಕೆ ಪ್ರಕ್ರಿಯೆಗಳು ನಡೆದಿದೆ ಅಂತ ಹೇಳಿದ್ದಾರೆ.
ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನ್ ಮಾತು ಕೊಟ್ಟಿದ್ರು ಗೋವಿಂದರಾಜು, ಇವತ್ತು ಅದೆಲ್ಲ ಈಡೇರಿಸಿದ್ರೆ ಅವ್ರ ಮಾರ್ಗದರ್ಶನ ಏನಿತ್ತು ಅದರಂತೆ ನಡ್ಕೊಂಡೋಗಿದೆ. ಅವರು ಕೊಟ್ಟ ಮಾತು ತಪ್ಪಿಲ್ಲ. ನಾವು ಯಾವತ್ತು ಅರ್ಧ ರಾತ್ರಿ ಕರೆದು ಗೋವಿಂದರಾಜು ಅವ್ರಿಗೆ ಜೈ. ಜೈ.
ನೂತನ ಅಧ್ಯಕ್ಷರನ್ನ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಲಕ್ಷ್ಮೀದೇವಿ, ಸದಸ್ಯರಾದ ವನಿತಾ, ಶೋಭಾ ಸಿದ್ದರಾಮಯ್ಯ, ಹೊಸಳಯ್ಯ, ಮೊಬಿನಾ ತಾಜ್, ಪುಷ್ಪಕಲಾ, ಗಂಗಮ್ಮ, ಪ್ರಭಾವತಿ, ಜಯಮ್ಮ, ಸತೀಶ್, ಕಲೀಂ ಉಲ್ಲಾ, ವೆಂಕಟಾಚಲಯ್ಯ, ಬಸವರಾಜು, ಪಿಡಿಒ ಹರೀಶ್, ಸಿಬ್ಬಂದಿ ವರ್ಗದವರಾದ ಕೆಂಪರಂಗಯ್ಯ, ವಿಶ್ವನಾಥ್, ಶ್ರೀನಿವಾಸ್, ಸುಶೀಲಮ್ಮ, ಹೇಮಾವತಿ, ಕೃಷ್ಣಮೂರ್ತಿ ಅಭಿನಂದಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ವಿಎಸ್ಎಸ್ಎನ್ ಮಾಜಿ ಅಧ್ಯಕ್ಷ ಯೋಗಾನಂದೀಶ್, ಸಿದ್ದರಾಜು, ಕಸಬಾ ನಿಜಗಲ್ ಸಿದ್ದರಾಜು, ಪಾರ್ಥ, ಸುರೇಶ್, ಚಿಕ್ಕಣ್ಣ, ಗಂಗರಾಜು ಇನ್ನಿತರರಿದ್ದರು. ಇದೇ ವೇಳೆ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು.
ನಮ್ಮ ಪಂಚಾಯಿತಿ ಅವಿರೋಧವಾಗಿಯೇ ಆಯ್ಕೆ ಆಯ್ಕೆ ಬಂದಿದೆ. 5 ವರ್ಷದಲ್ಲಿ ಅವಿರೋಧ ಯಾವುದೂ ಇಲ್ವೇ, ವಿರೋಧ ಯಾವುದೂ ಇಲ್ವೇ ಇಲ್ಲ. ಅವಿರೋಧವಾಗಿ ಎಲ್ಲ ಆಯ್ಕೆ ಆಯ್ಕೆ ಮಾಡ್ತಾ ಬಂದಿದ್ದಾರೆ. ಮತ್ತು ಎಲ್ಲರೂ ತಮ್ಮ ತಮ್ಮ ಏನು ಟರ್ಮಲ್ಲಿ ಅವ್ರು ಏನು ಅವ್ರ ಕೈಯಲ್ಲಿ ಸಾಧ್ಯನೋ ಅಷ್ಟನ್ನು ಪಂಚಾಯತಿಗೆ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಜನತೆಗೂ ಒಳ್ಳೆಯದಾಗಿದೆ. ಎಲ್ಲ ಕಾರ್ಯಗಳಲ್ಲೂ ಅವರು ಸಹಕಾರ ನೀಡಿ ನಮ್ಮ MLA Srinivas ಅವರು, ಅವ್ರ ಕಡೆಯಿಂದ ನಮ್ಗೆ ತುಂಬ ಸಪೋರ್ಟ್ ಸಿಗ್ತಾ ಇದೆ. ಮತ್ತು ಗೋವಿಂದರಾಜ್ ಅವರು ಅವ್ರ ತಾಲೂಕು ಹೋಬಳಿ ಮಟ್ಟದಲ್ಲಿ ಒಬ್ಬ ಕಾಂಗ್ರೆಸ್ ಲೀಡರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಾವು ಅವ್ರ ಸೇವೆನೆಲ್ಲ ಸದುಪಯೋಗ ಪಡಿಸ್ಕೊಂಡು ಜನತೆಗೆ ನಮ್ಮ ಕೈಲಾಗಿದ್ದು ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಂಡೇ ಬಂದಿದ್ದೀವಿ, ಇನ್ನು ಮುಂದೆನೂ ಮಾಡ್ತಾನೆ ಇರ್ತೀವಿ. ಇದು ನಮ್ಮ ಒಂದು ಆಕಾಂಕ್ಷೆ.